ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಈ ತರ ಕಾರ್ ಕಲ್ತ್ಕೊಂಡ್ಬಿಟ್ಟು ಇಲ್ಲೇ ಬೇಕಿದ್ರೆ ಬಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ಒಂದ್ ಒಳ್ಳೆ ಬಜೆಟ್ ಅಲ್ಲಿ ಕಾರ್ ಸಿಗ್ತೈತೆ.
ಸರ್ ಎಂಬತ್ತೈದು ಸಾವಿರ ಕೊಳ್ಳಿ, ಟೂ ತೌಸಂಡ್ ನೈನ್ ಮಾಡ್ಲು.
ಸರ್, ಬರೀ ಎಂಬತ್ತೈದು ಸಾವಿರ.
ಬರೀ ಎಂಬತ್ತೈದು ಸಾವಿರ, ಟೂ ತೌಸಂಡ್ ನೈನ್ ನೈನ್ ಮಾಡ್ಲು ಚವರ್ಲೆಟ್ ಸ್ಪಾರ್ಕ್. ಯಾರನ್ನ ಕಲಿಯೋರ್ಗೆ ಒಳ್ಳೆ ಗಾಡಿ sir. A C, power steering, power window ಬರುತ್ತೆ.
ಬರೀ ಎಂಬತ್ತೈದು ಸಾವಿರ.
ಸರ್ ಒಂದ್ ಲಕ್ಷ ಎರಡ್ ಲಕ್ಷ ಹತ್ತು ಸಾವಿರ ಕೊಳ್ಳಿ ಸರ್.
ಬರೀ ಟೂ ಲ್ಯಾಕ್ ಟೆನ್ ತೌಸಂಡ್ಗೆ ನಿಮ್ಗೆ ನಿಸಾನ್ ಮೈಕ್ರಾ, ಅದು ಕೂಡ ಡೀಸೆಲ್ ವೆಹಿಕಲ್.
ಎರಡ್ ಲಕ್ಷ ಕೊಳ್ಳಿ ಸರ್ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ.
ಎರಡ್ ಎರಡು ಲಕ್ಷ ಫೈನಲ್, ಎರಡು ಹತ್ತು ಅಲ್ಲ, ಎರಡು ಲಕ್ಷಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಸೊ ನಿಮ್ಗೆ ಟಚ್ ಸ್ಕ್ರೀನ್ ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ, power steering, power window, leather interiors, touch screen, reverse camera, full packed vehicle.
reverse camera ಎಲ್ಲ ಸೂಪರ್ ಆಗಿದೆ sir.
Almost ನಿಮ್ಗೆ ಬಜಾರ್ ಅಲ್ಲಿ ಹುಡುಕಿದ್ರು ಸಿಗಲ್ಲ ಈ ತರ ವೆಹಿಕಲ್. ನಿಮ್ಗೆ ಬರೀ ಎರಡು ಲಕ್ಷಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ Nissan Micra X V premium diesel. ಈ ಗಾಡಿಗೆ ಒಂದು ಒಳ್ಳೆ ಫೈನಲ್ ಪ್ರೈಸ್ ಕೊಟ್ಬಿಡಿ sir.
Sir two thousand fifteen model diesel variant, ಬರೀ ಒಂದ್ ಲಕ್ಷ ತೊಂಬತ್ತೈದು ಸಾವಿರ ಕೊಡ್ಲಿ sir.
One lakh ninety five ತೌಸಂಡ್ಗೆ ನಿಮ್ಗೆ ಡೀಸೆಲ್ ವೆಹಿಕಲ್ ಸಿಗ್ತೈತೆ, ಅದು ಕೂಡ Chevrolet sale vehicle.
Fifteen model ಯಾರು ಕೊಡ್ತಾರೆ ಸರ್ ಬಜಾರಲ್ಲಿ?
ಸೊ ನೋಡ್ತಾ ಇರ್ಬೋದು, ಬಜಾರ್ ಪೂರ್ತಿ ಹುಡುಕಿದ್ರೆ ನಿಮ್ಗೆ ಈ ಪ್ರೈಸ್ ಅಲ್ಲಿ ಮಾತ್ರ ಸಿಗೋದೇ ಇಲ್ಲ ಸರ್. ಬರೀ ಒಂದು ಲಕ್ಷ ತೊಂಬತ್ತೈದು ಸಾವಿರ ಅಷ್ಟೇ.
ಹೌದು ಸರ್.
ಅದೇ ತರ ಮಲ್ಟಿ ಜೆಟ್ ಡೀಸೆಲ್ ಇಂಜನ್ ಇದು ಬಂದ್ಬಿಟ್ಟು ನಿಮ್ಗೆ ಒಳ್ಳೆ ಮೈಲೇಜ್ ಬರುವಂತ vehicle. As it is Swift ಗಿಂತ ಕಡಿಮೆ ಪ್ರೈಸ್ ಅಲ್ಲೇ ನಿಮ್ಗೆ ಈ ಗಾಡಿ ಸಿಗುತ್ತೆ ಸರ್. ಇದು ಪ್ರೈಸ್ ಮಾಡ್ಲು?
Sir two thousand ten model ಗಾಡಿ ಚೆನ್ನಾಗಿದೆ.
okay,
ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡ್ಲಿ, ಬರೀ ಒಂದು ಎಪ್ಪತ್ತೈದು ಕೊಡ್ತೀನಿ ಸರ್.
ಒಂದು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಟೂ ತೌಸಂಡ್ ಟೆನ್ ಮಾಡಲು ಸಿಗುತ್ತೆ ನಿಮ್ಗೆ. ಅದು ಕೂಡ ಡೀಸೆಲ್ ವೆಹಿಕಲ್ ಅಲ್ಲ ಸರ್ ಇದು?
ಹೌದು
ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, J K tyres, brand new J K tyres ಇದೆ ಗಾಡಿಯಲ್ಲಿ. ಹಾಯ್ ನಮಸ್ತೆ, welcome back to the YouTube friends. ಇವಾಗ ಬಂದ್ಬಿಟ್ಟು ನಾವು ಜೆ ಆರ್ cars ಹತ್ರ ಇದೀವಿ. ಸೊ ಲೋ ಬಡ್ಜೆಟ್ ಏನಾದ್ರು ಗಾಡಿಗಳು ಹುಡ್ಕಂಗಿದ್ರೆ the best place ಅಂತಾನೆ ಹೇಳ್ಬೋದು. ಸೊ ಕಡಿಮೆ ಬಡ್ಜೆಟ್ಗೆ ನಿಮ್ಗೆ ಒಳ್ಳೊಳ್ಳೆ ಗಾಡಿಗಳೆಲ್ಲ ಸಿಗುತ್ತೆ ಇಲ್ಲಿ. ಸೊ ನಿಮ್ಗೆ ಇಲ್ಲಿ ಬಂದ್ರೆ ಟೆಸ್ಟ್ ರೈಡ್ ಕೂಡ ಸಿಗುತ್ತೆ. Exact location, address, phone number ಎಲ್ಲ ಪಿನ್ ಮಾಡ್ತೀನಿ. ಸೊ ಅಲ್ಲಿಂದ ನೋಡ್ಕೊಂಡ್ ಬಂದ್ಬಿಡ್ಬೋದು. ಸೊ ನೋಡ್ತಾ ಇರ್ಬೋದು, ಸ್ಪಾರ್ಕ್ ಸಿಗುತ್ತೆ, ಫಿಗೋ ಸಿಗುತ್ತೆ, ನಿಸಾನ್ ಮೈಕ್ರಾ, ಸ್ಕೋಡಾ ರ್ಯಾಪಿಡ್, ಪುಂಟೋ, ಇಯಾನು, ಅದೇ ತರ ಇನ್ನೂ ಒಂದು ಗಾಡಿ ಇದು ಸೈಲ್ ಗಾಡಿ ಇದೆ. ಒಂದು ಎಲ್ಲೋ ಬೋರ್ಡ್ ಹುಡ್ಕೋರ್ಗು ಒಂದು ಗಾಡಿ ರೆಡಿ ಆಗಿದೆ. ಅಂಡ್ ಅದೇ ತರ ಐಟೆನ್ ಕೂಡ ಇದೆ. ಅಂಡ್ ಇಷ್ಟೇ ಅಲ್ಲ, ಇನ್ನು ಬೇರೆ cars ಎಲ್ಲ ಆ ಕಡೆ ಈ ಕಡೆ ಎಲ್ಲ ನಿಂತಿದೆ. ಅಂಡ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದ್ದಾರೆ. And sir, welcome to channel sir.
Sir ನಮಸ್ತೆ.
Sir, ಇವಾಗ ಜೆ ಆರ್ cars ಅಲ್ಲಿ ಎಷ್ಟು ಗಾಡಿಗಳಿದೆ ಸರ್?
ಸರ್ ಎಲ್ಲ ಒಂದ್ ಇಪ್ಪತ್ತು ಗಾಡಿ ಇದಾವೆ, ಇನ್ನು ಆಚೆನೂ ಇದಾವೆ
Okay okay and starting ಯಾವ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್?
ಸರ್. ಗಾಡಿ ಗಾಡಿ ಮೇಲೆ ಡಿಪೆಂಡ್, ಗ್ಯಾಪ್ನ ಇರಲ್ಲ ಸರ್.
ಡಿಪೆಂಡ್ ಆಗುತ್ತೆ. ಮಿನಿಮಮ್ ಒಂದು ಒಂದು ಒಂದೂವರೆ.
ಒಂದೂವರೆ, ಎರಡು ಲಕ್ಷ, ಮೂರ್ ಲಕ್ಷ, ನಾಲ್ಕು ಲಕ್ಷ ಒಳಗಡೆನೂ ಇದಾವೆ
ಓಕೆ ಓಕೆ ಸರ್, ಇವಾಗ ನಿಮ್ಮ ಶೋರೂಮ್ ಅಲ್ಲಿ ಫುಲ್ ಕ್ಯಾಶ್ ಅಥವಾ ಲೋನ್ ಕೂಡ ಮಾಡಿಸ್ಕೊಡ್ತೀರಾ ಸರ್?
ಸರ್. ಸಿವಿಲ್ ಚೆನ್ನಾಗಿದ್ರೆ ಲೋನ್ ಮಾಡಿಸ್ತೀವಿ. ಟೂ ತೌಸಂಡ್ ಫೋರ್ಟೀನ್ ಮೇಲೆ ಇದ್ರೆ ಗಾಡಿ ಲೋನ್ ಮಾಡಿಸ್ತೀವಿ
ಲೋನ್ ಲೋನ್ ಆಗುತ್ತೆ ಆರಾಮಾಗಿ. ಸರ್, ಒಂದ್ಸಲ ಲೊಕೇಶನ್ ಹೇಳ್ಬಿಡಿ sir.
Sir. Bangalore Peenya Dasarahalli metro station ಹತ್ರ ಬಂದು ಕಾಲ್ ಮಾಡಿದ್ರೆ ನಾನೇ ಪಿಕ್ ಮಾಡ್ತೀನಿ
okay ಓಕೆ ಪಿಕ್ ಮಾಡ್ಬಿಡ್ತೀರಾ ಆರಾಮಾಗಿ. ಅಂಡ್ ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಎಲ್ಲೋ ಬೋರ್ಡ್ ಹುಡ್ಕೋರ್ಗೆ ಇಲ್ಲೊಂದು ಗಾಡಿ ರೆಡಿ ಆಗಿದೆ ಸರ್. ಇದು ಯಾವ ಸರ್ ಇದು?
sir. Two thousand nine model, two thousand nineteen model, second owner.
Okay,
ಗಾಡಿ ಮಾತ್ರ ಸೂಪರ್ ಆಗಿದೆ. ಯಾರನ್ನ ದುಡಿಯೋರ್ಗಿದ್ರೆ ಒಳ್ಳೆ ಗಾಡಿ, ಬರೀ ಒಂದ್ ಲಕ್ಷ ನಲ್ವತ್ತೈದು ಸಾವಿರ ಕೊಡಿ.
ಎಲ್ಲೋ ಬೋರ್ಡ್, ಅದು ಕೂಡ ಒಂದ್ ಲಕ್ಷ ನಲ್ವತ್ತೈದು ಸಾವಿರ. ಇದು ಪೆಟ್ರೋಲ್ ವೆಹಿಕಲ್ ಅಲ್ವಾ ಸರ್?
ಆ petrol vehicle
One lakh forty five thousand ಅಷ್ಟೇ.
ಅಷ್ಟೇ ಸರ್. ಬರೀ ಟೂ ತೌಸಂಡ್ ನೈನ್ಟೀನ್ ಮಾಡಲು.
ಓನರ್ ಸರ್ ಸಿಂಗಲ್ ಇದು?
Second owner.
Second owner ಆಗಿದೆ. ನೋಡ್ತಾ ಇರ್ಬೋದು, ನಿಮ್ಗೆ ಪವರ್ ಸ್ಟೇರಿಂಗ್ ಬರುತ್ತೆ, ಎ ಸಿ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಅಂಡ್ ಅದೇ ತರ ರನ್ ಎಷ್ಟಾಗಿದೆ ಸರ್ ಇದು ವೆಹಿಕಲ್? ಸೊ ಎಲ್ಲೋ ಬೋರ್ಡ್ ಹುಡ್ಕೋರ್ಗೆ the best ಗಾಡಿ ಅಂತಾನೆ ಹೇಳ್ಬೋದು.
ಸರ್, ಒಂದ್ ಲಕ್ಷ ಅರವತ್ತು ಸಾವಿರ ಓಡಿದೆ.
Okay sir, one lakh forty five thousand final.
One lakh forty five thousand sir.
And ಅದೇ ತರ ಇಲ್ಲೊಂದು ಶೆವರ್ಲೆಟ್ ಸೈಲ್ ಇದೆ, ಡೀಸೆಲ್ ಪೆಟ್ರೋಲ್ ಸರ್ ಇದು?
Sir, diesel, two thousand fifteen ಮಾಡಲು.
okay,
ಗಾಡಿ ಮಾತ್ರ ಸೂಪರ್ ಆಗಿದೆ. ಯಾರಾನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡ್ಲಿ ಸರ್, ಹೆಚ್ಚು ಕಮ್ಮಿ ಕೊಡೋಣ.
ಸೊ ನೋಡ್ತಾ ಇರ್ಬೋದು, diesel vehicle, two double zero nine vehicle number ಬಂದ್ಬಿಟ್ಟು two double nine zero. So ಇದರಲ್ಲೂ ಕೂಡ ನಿಮ್ಗೆ ಏರ್ ಬ್ಯಾಗ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಶೆವರ್ಲೆಟ್ ಸೈಲು ಇದು ಬಂದ್ಬಿಟ್ಟು sedan vehicle, power steering, power window, air bag and music system ಎಲ್ಲ ಬರುತ್ತೆ. ಸರ್, ಇದು ರನ್ ಎಷ್ಟಾಗಿದೆ ಸರ್?
ಸರ್, ರನ್ನು ನೋಡ್ತಾ
ಸೊ ನಿಮ್ಗೆ ಆಮ್ರೆಸ್ಟ್ ಕೂಡ ಬರುತ್ತೆ.
ಒಂದ್ ಲಕ್ಷ ಮೂವತ್ತು ಸಾವಿರ ಓಡಿದೆ ಸರ್.
ಸೊ ನೋಡ್ತಾ ಇರ್ಬೋದು ಸರ್, ಈ ಗಾಡಿಗೆ ಒಂದು ಒಳ್ಳೆ ಫೈನಲ್ ಪ್ರೈಸ್ ಕೊಟ್ಬಿಡಿ sir.
Sir, two thousand fifteen ಮಾಡಲು, ಡೀಸೆಲ್ ವೇರಿಯಂಟ್, ಬರೀ ಒಂದ್ ಲಕ್ಷ ತೊಂಬತ್ತೈದು ಸಾವಿರ ಕೊಡ್ಲಿ sir.
One lakh ninety five ತೌಸಂಡ್ಗೆ ನಿಮ್ಗೆ ಡೀಸೆಲ್ ವೆಹಿಕಲ್ ಸಿಗ್ತೈತೆ, ಅದು ಕೂಡ ಶೆವರ್ಲೆಟ್ ಸೈಲ್ ವೆಹಿಕಲ್.
ಫಿಫ್ಟೀನ್ ಮಾಡಲು ಯಾರು ಕೊಡ್ತಾರೆ ಸರ್ ಬಜಾರಲ್ಲಿ?
ಸೊ ನೋಡ್ತಾ ಇರ್ಬೋದು, ಬಜಾರ್ ಪೂರ್ತಿ ಹುಡುಕಿದ್ರೆ ನಿಮ್ಗೆ ಈ ಪ್ರೈಸ್ ಅಲ್ಲಿ ಮಾತ್ರ ಸಿಗೋದೇ ಇಲ್ಲ ಸರ್. ಬರೀ ಒಂದು ಲಕ್ಷ ತೊಂಬತ್ತೈದು ಸಾವಿರ ಅಷ್ಟೇ.
ಹೌದು sir.
One lakh ninety five ತೌಸಂಡ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಜೆ ಆರ್ cars ಅಲ್ಲಿ. ಅಂಡ್ ಅದೇ ತರ ಇಯಾನ್ ಎರಾ ಪ್ಲಸ್ ಹುಡ್ಕೋರ್ಗೆ ಒಂದು ಗಾಡಿ ರೆಡಿ ಆಗಿದೆ ಹುಂಡೈ. ಸರ್, ಇದು ಪ್ರೈಸು ಮಾಡ್ಲಿ ಹೇಳ್ಬಿಡಿ.
Sir, two thousand fifteen ಮಾಡಲು.
ಓಕೆ
ಯಾರಾನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡ್ಲಿ ಸರ್, ಬರೀ ಎರಡೂವರೆ ಲಕ್ಷ ಕೊಡ್ತೀನಿ.
ಸರ್, ಎರಡು ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್. ಎರಡು ಲಕ್ಷ ಐವತ್ತು ಸಾವಿರಕ್ಕೆ ಫಿಫ್ಟೀನ್ ಮಾಡಲು ಫೈನಲ್ ಮಾಡಿ ಕೊಡ್ತಿದ್ದಾರೆ ಹುಂಡೈ ಇಯಾನ್ ಎರಾ ಪ್ಲಸ್. ಇದು ಬೇಸ್ ಅಲ್ಲ, ಬೇಸ್ಗಿಂತ ಒಂದು ಜಾಸ್ತಿ ಬರುತ್ತೆ ನಿಮ್ಗೆ. ಸೊ ಇದ್ರಲ್ಲೂ ಕೂಡ same as it is power window ಬರುತ್ತೆ. ಪವರ್ ವಿಂಡೋ
ಬರೀ ನಲ್ವತ್ನಾಲ್ಕು ಸಾವಿರ ಓಡಿದೆ ಸರ್ ಜೆನ್ಯೂನ್.
ಬರೀ ನಲ್ವತ್ನಾಲ್ಕು ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ವೆಹಿಕಲ್.
Third owner.
ನೋಡ್ತಾ ಇರ್ಬೋದು, ಥರ್ಡ್ ಓನರ್ ಆಗಿದೆ. ಫಾರ್ಟಿ ಫೋರ್ ತೌಸಂಡ್ ಕಿಲೋಮೀಟರ್ ಅಷ್ಟೇ ರನ್ ಆಗಿರೋದು.
Genuine sir, showroom ಅಲ್ಲಿ ಚೆಕ್ ಮಾಡ್ಸೇ ತಗೊಳ್ಳಿ.
ಓಕೆ, ನೀವು ಬೇಕಿದ್ರೆ ಶೋರೂಮ್ ಅಲ್ಲಿ ಬೇಕಿದ್ರೆ ಚೆಕ್ ಮಾಡಿ ತಗೊಬೋದು. ಸರ್, ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸ್?
ಬರೀ ಎರಡೂವರೆ ಲಕ್ಷ ಕೊಡ್ಲಿ sir, two thousand fifteen ಮಾಡಲು, third owner.
Third owner ಆಗಿದೆ, ನಲವತ್ತೈದು ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಎರಡು ಲಕ್ಷ ಐವತ್ತೈದು ಸಾವಿರಕ್ಕೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಜೆ ಆರ್ cars ಅಲ್ಲಿ. ಅದೇ ತರ ಮಲ್ಟಿ ಜೆಟ್ ಡೀಸೆಲ್ ಇಂಜನ್ ಇದು ಬಂದ್ಬಿಟ್ಟು ನಿಮ್ಗೆ ಒಳ್ಳೆ ಮೈಲೇಜ್ ಬರುವಂತ vehicle. As it is Swift ಗಿಂತ ಕಡಿಮೆ ಪ್ರೈಸ್ ಅಲ್ಲೇ ನಿಮ್ಗೆ ಈ ಗಾಡಿ ಸಿಗುತ್ತೆ ಸರ್. ಇದು ಪ್ರೈಸ್ ಮಾಡ್ಲು?
Sir, two thousand ten ಮಾಡಲು.
ಓಕೆ,
ಗಾಡಿ ಚೆನ್ನಾಗಿದೆ. ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡ್ಲಿ, ಬರೀ ಒಂದು ಎಪ್ಪತ್ತೈದು ಕೊಡ್ತೀನಿ ಸರ್.
ಒಂದು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಟೂ ತೌಸಂಡ್ ಟೆನ್ ಮಾಡಲು ಸಿಗುತ್ತೆ ನಿಮ್ಗೆ. ಅದು ಕೂಡ ಡೀಸೆಲ್ ವೆಹಿಕಲ್ ಅಲ್ಲ ಸರ್ ಇದು?
ಹೌದು.
ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, J K tyres, brand new J K tyres ಇದೆ ಗಾಡಿಯಲ್ಲಿ. ಅಂಡ್ ಇದರಲ್ಲೂ ಕೂಡ ನಿಮ್ಗೆ ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಇದು.
ಸೊ ಗಾಡಿ ಎಲ್ಲ ಈ ತರ ಇದೆ, ಎಲ್ಲೋ ಒಂದು ಸ್ಕ್ರಾಚ್ ಡೆಂಟ್ ಕೂಡ ಎಲ್ಲೂ ಇಲ್ಲ. ಕಸ್ಟಮರ್ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಅಂಡ್ ಅದೇ ತರ ನೋಡ್ತಾ ಇರ್ಬೋದು ನೀವು. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಪವರ್ ಸ್ಟೇರಿಂಗ್ ಬರುತ್ತೆ. ಲೆದರ್ ಇಂಟೀರಿಯರ್ಸ್ ಮಾತ್ರ ಪ್ರೀಮಿಯಂ ಆಗಿದೆ ನಿಮ್ಗೆ. ಆಲ್ಮೋಸ್ಟ್ ಈ ಬಜೆಟ್ ಅಲ್ಲಿ ನಿಮ್ಗೆ ಗಾಡಿಗಳು ಸಿಗೋದೇ ಇಲ್ಲ. ಸರ್, ಇದು ಒಂದ್ ಲಕ್ಷ ಚೇಂಜ್ ರನ್ ಆಗಿದೆಯಾ?
ಹೌದು.
ಸರ್, ಇದು ಡೀಸೆಲ್ ಅಲ್ಲಿ ಮೈಲೇಜ್ ಎಲ್ಲ ಏನ್ ಬರುತ್ತೆ ಸರ್ ಇದು?
Sir, twenty twenty plus sir ಇದೆಲ್ಲ.
ಟ್ವೆಂಟಿ ಪ್ಲಸ್ ಬರುತ್ತೆ ಆರಾಮಾಗಿ. ಸರ್, ಏನ್ ಏನ್ ಹೇಳಿದ್ರು price? One lakh
One seventy five ಕೊಡ್ಲಿ sir.
Skoda Rapid automatic sir ಇದು?
Automatic sir, diesel variant, second owner, two thousand fourteen fifteen.
Okay sir, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, ಗಾಡಿ ಮಾತ್ರ ಸೂಪರ್ ಆಗಿದೆ. ಬರೀ ಒಂದ್ ನಾಲ್ಕು ಲಕ್ಷ ಕೊಡ್ಲಿ ಸರ್, ನಾಲ್ಕು ಇಪ್ಪತ್ತು.
Four lakh twenty thousand sir. Diesel vehicle ಇದು?
ಡೀಸೆಲ್ ವೇರಿಯಂಟು, ಲೋನ್ ಆಗುತ್ತೆ ಸರ್. ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಿ, ಸಿಬಿಲ್ ಚೆನ್ನಾಗಿದ್ರೆ ಲೋನ್ ಮಾಡ್ಕೊಡ್ತೀವಿ.
ಸೊ ನಿಮ್ಗೆ ಸಿಬಿಲ್ ಚೆನ್ನಾಗಿದ್ರೆ ಲೋನ್ ಕೂಡ ಆಗುತ್ತೆ ನಿಮ್ಗೆ. ಗಾಡಿ ಎಲ್ಲ ಈ ತರ ಇದೆ.
ಒಂದ್ ಎರಡೂವರೆ ಮೂರ್ ಲಕ್ಷ ಲೋನ್ ಆಗುತ್ತೆ ಸರ್.
ಮೂರ್ ಲಕ್ಷ ಗಂಟ ಲೋನ್ ಆಗುವಂತ ವೆಹಿಕಲ್. ಬರೀ ಒಂದೂವರೆ ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಸಾಕು, ನಿಮ್ಗೆ ಈ ವೆಹಿಕಲ್ ಸಿಗುತ್ತೆ. ಸೊ ಡೀಸೆಲ್ ಆಟೋಮೆಟಿಕ್ ಗಾಡಿ ಸೂಪರ್ ಆಗಿದೆ ನಿಮ್ಗೆ, ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್. ಸರ್, ಇದು ಟಾಪ್ ಎಂಡ್ ಅಲ್ವಾ ಇದು?
ಹೌದು, top end sir.
Top end vehicle, air bag ಎಲ್ಲ ಬರುತ್ತಲ್ಲ ಸರ್?
ಹೌದು ಸರ್.
ಓಕೆ, ಏನ್ ಹೇಳಿ ಸರ್? ನಾಲ್ಕು ಲಕ್ಷ
Four twenty five sir.
Okay. Nissan Micra diesel vehicle sir, ಇದು ಪ್ರೈಸ್ ಮಾಡ್ಲು?
Sir, two thousand twelve ಮಾಡಲು, ಸೆಕೆಂಡ್ ಓನರ್, ಗಾಡಿ ಸೂಪರ್ ಆಗಿದೆ. ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಿ ಸರ್, ಹೆಚ್ಚು ಕಮ್ಮಿ ಕೊಡೋಣ.
ಹೆಚ್ಚು ಕಡಿಮೆ ಆಗುತ್ತೆ.
ಬಹಳ ಇಷ್ಟ ಆಗಿದೆ, ಹೆಚ್ಚು ಕಮ್ಮಿ ಕೊಡೋಣ ಬಿಡಿ.
ಸರ್, ನೋಡ್ತಾ ಇರ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದು. ಸರ್, ಏನ್ ಹೇಳಿದ್ದು ಪ್ರೈಸ್?
ಸರ್, ಒಂದ್ ಲಕ್ಷ ಎರಡ್ ಲಕ್ಷ ಹತ್ತು ಸಾವಿರ ಕೊಡ್ಲಿ ಸರ್.
ಬರೀ ಟೂ ಲ್ಯಾಕ್ ಟೆನ್ ತೌಸಂಡ್ಗೆ ನಿಮ್ಗೆ ನಿಸಾನ್ ಮೈಕ್ರಾ, ಅದು ಕೂಡ ಡೀಸೆಲ್ ವೆಹಿಕಲ್.
ಎರಡ್ ಲಕ್ಷ ಕೊಡ್ಲಿ ಸರ್ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ.
ಎರಡ್ ಎರಡು ಲಕ್ಷ ಫೈನಲ್, ಎರಡು ಹತ್ತು ಅಲ್ಲ, ಎರಡು ಲಕ್ಷಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಸೊ ನಿಮ್ಗೆ ಟಚ್ ಸ್ಕ್ರೀನ್ ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ, power steering, power window, leather interiors, touch screen, reverse camera, full packed vehicle.
reverse camera ಎಲ್ಲ ಸೂಪರ್ ಆಗಿದೆ sir.
Almost ನಿಮ್ಗೆ ಬಜಾರಲ್ಲಿ ಹುಡುಕಿದ್ರು ಸಿಗಲ್ಲ ಈ ತರ ವೆಹಿಕಲ್ ನಿಮ್ಗೆ. ಬರೀ ಎರಡು ಲಕ್ಷಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. Nissan Micra X V premium diesel vehicle, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಟೂ ಲ್ಯಾಕ್ಸ್ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್. ಅಂಡ್ ಅದೇ ತರ ಇಲ್ಲೊಂದು ಫೋರ್ಡ್ ಫಿಗೋ ಡೀಸೆಲ್ ಸರ್ ಇದು?
Sir, Ford Figo diesel, doctor use ಮಾಡಿರೋ ಗಾಡಿ, ಫೋರ್ತ್ ಓನರ್, ಲೆವೆನ್ ಮಾಡಲು. ಯಾರನ್ನ ಇಂಟ್ರೆಸ್ಟ್ ಇದ್ದಾರೆ ಕಾಲ್ ಮಾಡಿ ಸರ್, ಬರೀ ಒನ್ ಫಾರ್ಟಿ ಫೈವ್ ಕೊಡಿ.
ಒಂದು ಲಕ್ಷ ನಲವತ್ತೈದು ಸಾವಿರಕ್ಕೆ ನಿಮ್ಗೆ ಡಾಕ್ಟರ್ ಯೂಸ್ ಮಾಡಿರುವಂತ ವೆಹಿಕಲ್ ಸಿಗ್ತೈತೆ ಜೆ ಆರ್ cars ಅಲ್ಲಿ. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ ಡೀಸೆಲ್ ವೆಹಿಕಲ್, ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್. ಸೊ ನೋಡ್ತಾ ಇರ್ಬೋದು ಗಾಡಿ ಎಲ್ಲ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಇದ್ರಲ್ಲೂ ಕೂಡ ನಿಮ್ಗೆ power steering, A C, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಈ ತರ ಕಾರ್ ಕಲ್ತ್ಕೊಂಡ್ಬಿಟ್ಟು ಇಲ್ಲೇ ಬೇಕಿದ್ರೆ ಬಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ಒಂದ್ ಒಳ್ಳೆ ಬಜೆಟ್ ಅಲ್ಲಿ ಕಾರ್ ಸಿಗ್ತೈತೆ.
ಸರ್, ಎಂಬತ್ತೈದು ಸಾವಿರ ಕೊಡ್ಲಿ, ಟೂ ತೌಸಂಡ್ ನೈನ್ ಮಾಡಲು.
ಸರ್, ಬರೀ ಎಂಬತ್ತೈದು ಸಾವಿರ.
ಬರೀ ಎಂಬತ್ತೈದು ಸಾವಿರ. Two thousand nine nine ಮಾಡಲು ಚವರ್ಲೆಟ್ ಸ್ಪಾರ್ಕ್. ಯಾರನ್ನ ಕಲಿಯೋರ್ಗೆ ಒಳ್ಳೆ ಗಾಡಿ sir. A C, power steering, power window ಬರುತ್ತೆ.
ಬರೀ ಎಂಬತ್ತೈದು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ಗಾಡಿನ. A C, power steering, power window ಎಲ್ಲ ಬರುತ್ತೆ. ಟೈರ್ ಕೂಡ ತುಂಬಾ ಚೆನ್ನಾಗಿದೆ. ಬರೀ ಏಯ್ಟಿ ಫೈವ್ ತೌಸಂಡ್ ಅಷ್ಟೇ.
ಅಷ್ಟೇ ಸರ್. ಕಲಿಯೋರು ಯಾರನ್ನ ಇಂಟ್ರೆಸ್ಟ್ ಇದ್ದವ್ರು ಕಾಲ್ ಮಾಡಿ.
ಓಕೆ, ಅಂಡ್ ಇದಿದೆಯಾ ಸರ್ ಐಟೆನ್?
ಸೋಲ್ಡ್ ಆಗಿದೆ ಸರ್, ಅಡ್ವಾನ್ಸ್ ಆಗಿದೆ.
ಸೋಲ್ಡ್ ಆಗೋಗ್ಬಿಟ್ಟಿದ್ಯಾ? ಸೊ ನೋಡ್ತಾ ಇರ್ಬೋದು, ಇಷ್ಟೇ cars ಎಲ್ಲ ನಿಮ್ಗೆ ಇನ್ನೂ ಬೇಜಾನ್ cars ಎಲ್ಲ ಇದೆ. ಸರ್, ನಿಮ್ಮ ಹತ್ರ ಸ್ಯಾಂಟ್ರೋ ಇದೆಯಾ?
ಸ್ಯಾಂಟ್ರೋ ಇದೆ ಸರ್, ಅವೈಲಬಲ್ ಇದೆ.
ಅವೈಲಬಲ್ ಆಗಿದೆ.
ಕಸ್ಟಮರ್ಗೆ ಬೇಕಂದ್ರೆ ನಮ್ಗೆ ಕಾಲ್ ಮಾಡಿ.
ಇನ್ನೊಂದು ಹತ್ತು ಗಾಡಿ ಎಕ್ಸ್ಟ್ರಾ ಬೇರೆ ಕಡೆ ನಿಂತಿದೆ.
ಬೇಕಂದ್ರೆ ನಮ್ಗೆ ಕಾಲ್ ಮಾಡಿದ್ರೆ.
ಸೊ ಕಾಲ್ ಮಾಡಿದ್ರೆ ಸಾಕು, ಯಾವ ಗಾಡಿ ಬೇಕಿದ್ರೆ ಅರೇಂಜ್ ಮಾಡಿ ಕೊಡ್ತೀರಾ?
ಹೌದು.
ಓಕೆ ಸರ್. ಸೊ ನಿಮ್ಗೆ ನೋಡ್ತಾ ಇರ್ಬೋದು, ಲೋ ಬಡ್ಜೆಟ್ ಅಲ್ಲೇ ಕಾರ್ಗಳೆಲ್ಲ ಸಿಗ್ತೈತೆ ನಿಮ್ಗೆ. ಬರೀ ಎಂಬತ್ತೈದು ಸಾವಿರಕ್ಕೆ ಸ್ಟಾರ್ಟಿಂಗು. ಅದೇ ತರ ಡೀಸೆಲ್ ಡಾಕ್ಟರ್ ಓಡಿಸಿರುವಂತ ವೆಹಿಕಲ್ ಬರೀ ಎರಡು ಲಕ್ಷಕ್ಕೆ ನಿಮ್ಗೆ ನಿಸಾನ್ ಮೈಕ್ರಾ ಸಿಗ್ತೈತೆ. ಅದೇ ತರ ಒಂದು ಒಳ್ಳೆ ಟಾಪ್ ಎಂಡ್ ಆಟೋಮೆಟಿಕ್ ವೆಹಿಕಲ್ ನಿಮ್ಗೆ ಡೀಸೆಲ್ ವೆಹಿಕಲ್ ಫಿಯೇಟ್ ಪುಂಟೋ ಮಾತ್ರ ಎಕ್ಸಲೆಂಟ್ ಆಗಿದೆ. ಒಳ್ಳೆ ಪ್ರೈಸ್ಗೆ ಮಾಡಿ ಕೊಡ್ತಿದ್ದಾರೆ. ಆಲ್ಮೋಸ್ಟ್ ಬಜಾರಲ್ಲಿ ಈ ಪ್ರೈಸ್ಗೆ ಸಿಗೋದೇ ಇಲ್ಲ ನಿಮಗೆ ಗಾಡಿ. ಅದೇ ತರ ಇಯಾನ್ ಕೂಡ ನಿಮ್ಗೆ ಬರೀ ಫಾರ್ಟಿ ಫೈವ್ ತೌಸಂಡ್ ಕಿಲೋಮೀಟರ್ ಮಾತ್ರ ರನ್ ಆಗಿರೋದು. ಶೆವ್ರೊಲೆಟ್ ಸೇಲ್ ಮಾತ್ರ super diesel vehicle, low budget ಅಲ್ಲಿ ಸೆಡನ್ ವೆಹಿಕಲ್ ಸಿಗ್ತೈತೆ ನಿಮ್ಗೆ. The best price ಅಂತಾನೆ ಹೇಳ್ಬೋದು. ಎಲ್ಲೋ ಬೋರ್ಡ್ ಹುಡ್ಕೋರ್ಗು ಕೂಡ ಒಂದು ಆಪ್ಷನ್ ರೆಡಿ ಆಗಿದೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.